ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ನಾವು ಇಂದಿರಾನಗರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಯಾಕೆ ಹೋಗ್ತಾ ಇದ್ದೀನಿ, ಏನು ವಿಷಯ ಅಂತ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ. So welcome to Sukee YouTube channel. ಇವಾಗ ನಾವು ರೆಡಿಯಾಗಿ ಮೆಟ್ರೋ ಸ್ಟೇಷನ್ ಹತ್ರ ಕೂತಿದ್ದೀವಿ. ಯಾಕೆಂದರೆ ಗಾಡಿದು NOC ಬೇಕಿತ್ತು. ಸೊ ಹಾಗಾಗಿ NOC ತರೋಕ್ಕೆ ಇಂದಿರಾನಗರ್ಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ತುಂಬ ಕಡೆ ವಿಚಾರಿಸಿದ್ವಿ. ಅಂದರೆ ಅದು ನಮ್ಮ ಅಪ್ಪನ ಗಾಡಿ 2015 ಅಂತ ತೊಗೊಂಡಿದ್ದು. ಸೊ ಇವಾಗ ಸೇಲ್ ಮಾಡಬೇಕು ಅಂತ ನೋಡಿದ್ವಿ. ಅದು NOC ಬೇಕೇ ಬೇಕು ಅಂತ ಇದ್ದಾರೆ. ಸೊ ನಮ್ಮ ಅಪ್ಪನ ಗಾಡಿ ನನ್ನ ಹೆಸರಲ್ಲಿ ಇರೋದ್ರಿಂದ ನಾನೇ ಹೋಗಬೇಕು ಅಂದರು. ಸೊ ಹಾಗೆ ನಾನು, ನನ್ನ ಗಂಡ, ನನ್ನ ಮಗ ಹೋಗ್ತಾ ಇದ್ದೀವಿ. ಹಾಗೆ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಸೊ NOC ಏನು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇವ್ರು ಬಾ ಅಂದರು, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಏನಪ್ಪ NOC ಅಂದರೆ?
ಲೋನ್ ಎಲ್ಲ ಕ್ಲಿಯರ್ ಆಗೈತೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ನೀರೇನೋ ಕುಡ್ಸೋನ್ಗೆ.
ನೀರ ನಾನು ಮೈಂದು ಆಗಲೇ ಹೇಳ್ದೆ, ಇಷ್ಟೊತ್ತು ಕುಡ್ಕೊಬಿಡ್ತಿದ್ದ ಪಾಪ. ಪಾಪು ಲಲ ಬೇಕು ಒಂದು ಪಾಪ ಮಾರಿದಿ ಕುಟಿ ಕುಟಿ ಬೇಬಿ. ಪಾಪ ಬಿಕ್ಕಳಿಕೆ ಹಿಡ್ಕೊಬಿಟ್ಟಿದೆ. ಆಗ್ಲೇನೆ ನೀರು ಕುಡಿಸ್ತೀನಿ ಅಂದೆ, ಅವ್ರು ಟ್ರೈನ್ ಬಂದ್ಬಿಡುತ್ತೆ ಬೇಡ ಬೇಡ ಅಂದರು.
ಬತ್ತು ಬಾ,
ಪಾಪ ಬಿಕ್ಕಳಿಸ್ತಾ ಇದ್ದಾನೆ.
ಬತ್ತು ಬತ್ತು ಬತ್ತು, ನಮ್ದು ಟ್ರೈನ್ ಬತ್ತು.
ಓಕೆ, ಇವಾಗ ಟ್ರೈನ್ ಬರ್ತಾ ಇದೆ, ಹೋಗ್ತಾ ಇದ್ದೀವಿ. ಫೈನಲಿ ಮುಕ್ಕಾಲು ಅವರ್ ಜರ್ನಿ ಮುಗಿಸ್ಕೊಂಡು ಬ್ಯಾಂಕಲ್ಲಿ ತಣ್ಣಗೆ ಕೂತಿದ್ದೀವಿ ಇವಾಗ. ಪಾಪ ಪಾಪ ಇಲ್ಲಮ್ಮ. ಜುಲ್ಲುಮಂಡೆ ಜುಲ್ಲುಮಂಡೆ ಜುಲ್ಲುಮಂಡೆ. ಓಕೆ, ಇವಾಗ ನಾವು HDFC bank ಹತ್ರ ಬಂದ್ವಿ. ಸೊ ಅವರು NOCಗೆ ಏನೇನು ಬೇಕು ಏನೇನು ಬೇಕು ಅದು ಮಾಡ್ತಾಯಿದ್ದಾರೆ. ನಾನು ಪಾಪನ ಹಿಡ್ಕೊಂಡು ಕೂತಿದ್ದೆ. ಅವನು ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದ, ಎಲ್ಲರೂ ಅವನ್ನೇ ನೋಡ್ತಿದ್ರು, ಅಷ್ಟು ಕಿರ್ಚಾಡ್ತಾ ಇದ್ದ. ಹುಲಿ ಎಲ್ಲಿ ಕಂದ ಅಪ್ಪ? ಅಪ್ಪ ಎಲ್ಲಿ? ಹುಲಿ ಎಲ್ಲಿ ಬಂಗಾರಿ? ಫೈನಲಿ NOC ಸಿಕ್ತು. NOC ತಗೊಂಡು ಇವಾಗ ಸೀದಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಎಲ್ಲಿಗೆ?
ಮನೆಗೆ. ಶೋರೂಮ್.
ಇವಾಗ ನೆಕ್ಸ್ಟು ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ.
ಎಲ್ಲರಿಗೂ ಒಂದು ಖುಷಿ ವಿಷಯ ಏನು ಅಂದರೆ, ನಾವು ಹೊಸ ಗಾಡಿ ಪರ್ಚೇಸ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರನೇ ಇವಾಗ ಇದೆಲ್ಲ ತಗೊಳಕ್ ಬಂದಿದ್ದು, NOC ಅದು ಇದೆಲ್ಲ. ಇವತ್ತು ಬ್ಯಾಂಕ್ ಕೆಲಸ ಅಂತೂ ತುಂಬಾ ಬೇಗ ಮುಗ್ದೋಯ್ತು. ಹೋದ್ವಿ, ಅವರಾಗಿ ಕರೆದು ಏನು ಬೇಕು ಅಂತ ವಿಚಾರಿಸಿ ನಿಜ ತುಂಬಾ ಬೇಗ ಕೆಲಸ ಮುಗಿಸ್ಕೊಟ್ರು ನಮಗೆ. ನಿಜ ತುಂಬಾ ಖುಷಿ ಆಯಿತು, ಯಾಕಂದರೆ ಅವರು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನಮಗೆ. ಯಾಕೋ 3-4 ಡೇಸಿಂದ ತುಂಬಾ ಹುಷಾರಿರಲಿಲ್ಲ ನನಗೆ. ಯಾಕೋ ಹೊಟ್ಟೆ ನೋವು ಬಿಡ್ತಾನೆ ಇಲ್ಲ, ಅಷ್ಟು ಹೊಟ್ಟೆ ನೋವು ಬರ್ತಾನೆ ಇದೆ. ಯಾಕೆ ಅಂತ ಗೊತ್ತಿಲ್ಲ. 2-3 ಸಲ ಹಾಸ್ಪಿಟಲ್ ಕೂಡ ಹೋಗಿ ಬಂದ್ವಿ ನಾವು. ಬಟ್ ಟ್ಯಾಬ್ಲೆಟ್ ತೊಗೊಂಡಾಗ ಕಮ್ಮಿ ಆಗುತ್ತೆ, ಮತ್ತು ಹಂಗೆ ಇರುತ್ತೆ. ಬಟ್ ಈ ಕೆಲಸ ಆಗಲೇಬೇಕು ಅಂತಿತ್ತು. ಸೊ ಹಾಗಾಗಿ ಇಷ್ಟು ದೂರ ಬಂದಿದ್ವಿ. ಒಂದು ಸಣ್ಣ ಬೇಜಾರೇನೆಂದರೆ, ನಾವಿರೋ ಕಡೆನೇ ಅಷ್ಟು ಬ್ರ್ಯಾಂಚಸ್ ಇದ್ದರೂ ಕೂಡ ಇವರು ಈ ಥರ ಇಂದಿರಾನಗರ್ ಬ್ರ್ಯಾಂಚ್ಗೆ ಹೋಗಬೇಕು ಅಂತ ಹೇಳಿ ಇಷ್ಟು ದೂರ ಕರೆಸ್ಕೊಂಡ್ರು. ಸೊ ಅದೊಂದು ಸ್ವಲ್ಪ ಬೇಜಾರಷ್ಟೇ. ಬಿಸಿಲಿಗೂ ಅದಕ್ಕೂ ತುಂಬಾ ಸುಸ್ತಾಗೋಗಿತ್ತು ನನಗಂತೂ, ತುಂಬ ಹೊಟ್ಟೆ ಕೂಡ ಹಸ್ದೋಗಿತ್ತು. ಇವನ್ಗೂ ಹೊಟ್ಟೆ ಹಸ್ಕೊಂಡು ವ್ಯಾ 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 ಅಂತವನೆ.
ಬೇಕಂತೆ.
ಬೇಡಮ್ಮ. ಅಣ್ಣ, ಫ್ರೆಶ್ ಕಟ್ ಮಾಡ್ಕೊಡ್ತೀರಾ?
ಏ ಬಿಡು ಬಿಡು.
ಅಲ್ಲ, ಪಾಪಗೂ ಇದು ಅದು. ಹೌದಾ?
ನಾ ಅಲ್ಲಿ ಬನಾನ ಬೋನಾನ ರೈಡು ಐತೆ, ಬೋನಾನ ರೈಡು.
ಬೇಕಾ? ಬೇಕಂತೆ.
ಹ್ಮ್ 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 ತಗೊಳ್ಳೋಣ ತಗೊಳ್ಳೋಣ ತಗೊಳ್ಳೋಣ.
ಅಲ್ಲಿ ಪಾನಿಪುರಿ ಇದೆ, ಬಾರೋ ತಿನ್ನೋಣ ಗೋಲ್ಗಪ್ಪ ಅಂದರೆ ಬೇಡ, ಅದು ಹೆಲ್ತ್ಗೆ ಒಳ್ಳೇದಲ್ಲ ಅಂದ್ಬಿಟ್ಟು ಇದೇ ಕೊಡಿಸ್ತೇವೆ.
ಏ ಕೊಟ್ರಪ್ಪ ಮಗಿ.
ಹಂಗೆ ಒಂದು ಚಿಕ್ಕ ಪೀಸ್ ಪಾಪ ಕೈ ಕೊಟ್ಬಿಡೋಣ. ಪರ್ಸು ಕೊಟ್ಬಿಡು ಅವನ ಕೈಗೇನೆ. ಬಿಡು ಬಿಡು, ಅದು ನುಂಗಲ್ಲ, ಮುಂದೆ ಹಾಕ್ಕೋತಾನೆ. ಏ ಕೊಡು, ಅವನ ಕೈಗೆ ಹಿಡ್ಕೊಳ್ಳಿ. ಹಾಂ, ಇನ್ನೊಂದು ಕೊಟ್ಬಿಡಿ ಟೂತ್ ಪಿಕ್ಕು.
ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ಅದೇನೋ ಸೌಂಡ್ ಬರ್ತೈತಂತೆ. ಸೌಂಡ್ ಬರ್ತೈತಾ?
ನಿಜ ಇವತ್ತು ಮಾತ್ರ ಮೆಟ್ರೋದಲ್ಲಿ ನಿಜ ತುಂಬಾ ಬೇಜಾರಾಗೋಯ್ತು ನನಗೆ. ಥೂ, ಏನಪ್ಪ ಇದು, ಜನ ಇಷ್ಟು ಕರುಣೆ ಇಲ್ಲದೆ ಇರೋರ ಅನ್ನಿಸ್ಬಿಡ್ತು. ಯಾಕೆಂದರೆ ಇಷ್ಟೊತ್ತಿಂದ ಪಾಪುನ ಎತ್ಕೊಂಡು ನಿಂತೇ ಇದ್ದೀವಿ, ಒಬ್ಬರೂ ಕೂಡ ಸೀಟ್ ಕೊಟ್ಟಿಲ್ಲ. ನಿಜ ತುಂಬಾ ಬೇಜಾರಾಯಿತು. ಪಾಪು ಇನ್ನೇನಿ ನಿದ್ದೆ ಬಂತು? ಹ್ಞೂ ಕಣೋ, ನಿದ್ದೆ ಬಂದ್ಬಿಡ್ತು. ಮಲಗಿಸ್ಬಿಟ್ಟು ನಿದ್ದೆ ಬಂದ್ಬಿಡ್ತು.
ಪ್ಲೀಸ್ ಯಾರೂ ಈ ಥರ ಮಾಡಬೇಡಿ, ಸ್ವಲ್ಪನಾದರೂ ಮನುಷ್ಯತ್ವ ಇಟ್ಕೊಳ್ಳಿ. ಕೈಲಾಗದೇ ಇರೋರು, ಹುಷಾರಿಲ್ಲದೆ ಇರೋರು, ಈ ಥರ ಮಕ್ಕಳು, ಪ್ರೆಗ್ನೆಂಟು ಇಲ್ಲ ವಯಸ್ಸಾದವ್ರು ಬಂದರೆ ತಾವಾಗ ತಾವೇ ಕೇಳಿ ಸೀಟ್ ಕೊಡಿ. ಏಕೆಂದರೆ ಅಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ ನೋಡಿ, ಎಲ್ಲ ಸ್ವಲ್ಪ ಚೆನ್ನಾಗಿರೋರೇ ಕೂತಿದ್ದಾರೆ, ಒಬ್ಬರು ಕೂಡ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ದವರೇ ಇಲ್ಲ. ನಿಜ ತುಂಬಾ ಬೇಜಾರಾಯಿತು.
ನೋಡಿ ಎಷ್ಟು ಕಷ್ಟಪಡ್ತಿದ್ದಾರೆ, ಬಟ್ ಒಬ್ರು ಕೂತ್ಕೊಳ್ಳಿ ಅಂತ ಹೇಳೋರೇ ಇಲ್ಲ. ಪಾಪು
ನಿಜ ನೀವು ನಂಬ್ತಿರೋ ಬಿಡ್ತಿರೋ, ನಾನಂತೂ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಂಗೆ ಕೂತ್ಕೊಳ್ಳೋಕ್ಕೂ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಯಾರೇ ಬಂದರೂ ಕೂಡ ನಾನು ಸೀಟ್ ಬಿಟ್ಕೊಟ್ಬಿಡ್ತಿದ್ದೆ.
ಆಗ್ತಾ ಇದೆಯಾ? ನಿಂತ್ಕೊಳಕ್ಕಾಗುತ್ತಾ?
ಏನಾಗುತ್ತೆ, ಸ್ವಲ್ಪ ದೂರ ಅಷ್ಟೇ ಅಲ್ವಾ ನಿಂತ್ಕೊಂಡು ಹೋಗೋದು. ನಿಮ್ಗೆ ಹೆಲ್ತ್ ಇಶ್ಯೂಸ್ ಇದ್ದರೆ ಪರವಾಗಿಲ್ಲ, ಬಟ್ ನೀವು ಚೆನ್ನಾಗಿದ್ದು ಬೇರೆಯವ್ರಿಗೆ ಸೀಟ್ ಬಿಟ್ಕೊಟ್ಟಿಲ್ಲ ಅಂದರೆ ಅದು ಸರಿ ಹೋಗಲ್ಲ.
ನಿಂಗೆ ಹಿಂಸೆ ಆಗ್ತಿದೆ ಪಾಪ, ಹುಷಾರು.
ಸೊ ಹಾಗಾಗಿ ಪ್ಲೀಸ್ ನೆಕ್ಸ್ಟ್ ಟೈಮ್ ಯಾರಾದರೂ ನಿಮ್ಮ ಕಣ್ಣಿಗೆ ಆ ಥರ ಕಾಣಿಸಿದ್ರೆ ನೀವಾಗ ನೀವೇ ಅವ್ರಿಗೆ ಸೀಟ್ ಬಿಟ್ಕೊಟ್ಟು ಸ್ವಲ್ಪ ಹೆಲ್ಪ್ ಮಾಡಿ. ಕೊನೆಗೂ ಆ ಟ್ರೈನ್ ಚೇಂಜ್ ಮಾಡಿದ್ರು ಕೂಡ ಒಬ್ಬರು ಸೀಟ್ ಕೊಟ್ಟಿಲ್ಲ. ನಾವಾಗ ನಾವು ಕೇಳ್ಬೋದಿತ್ತು, ಬಟ್ ಅವರಿಲ್ಲ ಅಂದ್ಬಿಟ್ರೆ ನಮಗೊಂಥರ ಆಗೋಗುತ್ತೆ. ಸೊ ಹಾಗಾಗಿ ನಾವು ಕೇಳಲಿಲ್ಲ. ನೋಡಿ, ಮಲ್ಲಿಗೆ ಹೂವು ಕೆಜಿ 800 ರೂಪಾಯಿ ಆಗಿದೆಯಂತೆ. ಆ ಅಂಕಲ್ನ ಕೇಳಿದೆ, ಅವ್ರು ಹೇಳಿದ್ರು. ನೋಡಿ, ಈ ಕಡೆ ಕೂತಿದಾರಲ್ಲ ಆರೆಂಜ್ ಕಲರ್ ಶರ್ಟ್ ಹಾಕ್ಕೊಂಡು, ಫಸ್ಟು ಆ ಅಂಕಲ್ ನಮಗೆ ಸೀಟ್ ಬಿಟ್ಕೊಟ್ರು. ಯಾಕೆಂದರೆ ಟ್ರೈನ್ ಚೇಂಜ್ ಮಾಡೋ ಅಷ್ಟರಲ್ಲಿ ಪಾಪ ಪಾಪು ಅಷ್ಟು ಹಿಂಸೆ ಪಟ್ಕೊಂಡು ನಿದ್ದೆನೇ ಮಾಡಿಬಿಟ್ಟಿದ್ದ. ಸೊ ಹಾಗಾಗಿ ನಾನೇ ಕೇಳ್ಬಿಡೋಣ ಅಂತ ಮುಂದಕ್ಕೆ ಹೋಗೋ ಅಷ್ಟರಲ್ಲಿ ಅವರೇ ಕೂತ್ಕೋತೀರಾ ಅಂತ ಹೇಳಿದ್ರು. ಇನ್ನೇನು ಸ್ವಲ್ಪ ದೂರಕ್ಕಾದರೂ ಸೀಟ್ ಸಿಕ್ತಲ್ಲ ಅಂದ್ಬಿಟ್ಟು ಪಾಪ ಅವ್ರಿಗೆ ತುಂಬಾ ಕೈ ನೋವು ಬಂದ್ಬಿಟ್ಟಿತ್ತು, ಕೂತ್ಕೊಂಡ್ರು.
ಇವತ್ತಿಗೆ ನಮ್ಮ ಮೆಟ್ರೋ ಪ್ರಯಾಣ ಇಲ್ಲಿಗೆ ಮುಗೀತು. ಯಪ್ಪ ಸಾಕು ಅನ್ನಿಸ್ಬಿಟ್ಟೈತೆ. ಹೊರ್ಗಡೆ ಬರೋ ಅಷ್ಟು ತಲೆನೋವು, ಯಾವಾಗ ಹೋಗಿ ಮನೆ ಸೇರ್ಕೋತೀವೋ ಅನ್ನಿಸ್ಬಿಟ್ಟೈತೆ ನನ್ಗಂತೂ. ಪಾಪ ಬೇರೆ ಮಲ್ಕೊಬಿಟ್ಟಿದ್ದಾನೆ. ಇವಾಗ ನೆಕ್ಸ್ಟ್ ಎಲ್ಲಿಗೆ?
ಇರೇ ಗಾಡಿ ಆ ಕಡೆ ನೋಡ್ತೀನಿ.
ಆ ಕಡೆ ಇರೋದು ಗಾಡಿ ಇಲ್ಲಿ ಇಲ್ಲಿ
ಆ ಕಡೆ
ಈ ಕಡೆ.
ಆ ಕಡೆಗೆ ಏನಕ್ಕೆ ಹೋಯ್ತು?
ನೀನ್ ಬಿಟ್ಟೆ ಅದಕ್ಕೆ ಹೋಯ್ತು. ಹಾ, ಇಬ್ರು ನೋಡಿ ಗೊತ್ತಿಲ್ದಿರೋ ಒಂದೇ ತರ ಸ್ಟೆಪ್ಸ್ ಇಡ್ತಾ ಇದೀವಿ. ಎಲ್ಲೋ ಇಲ್ಲಲ್ಲ ಕಣ, ಅಲ್ಲಿ
ಲೆಫ್ಟ್ ಐತೆ ನೋಡಂಗ.
ಲಿಫ್ಟ್ ಬೇಡಪ್ಪ, ತಲೆ ಸುತ್ತುತ್ತೆ. ಬಾ. ಗ್ರೌಂಡಾ?
ಇವಾಗ ಎಲ್ಲಿ ಗಾಡಿ ಹತ್ರಕ್ಕೆ ಹೋಗ್ಬೇಕಾ?
ಇಲ್ಲ, ಗಾಡಿ ತಂದು ಇಲ್ಲೇ ಕೊಡ್ತಾರೆ.
ಅಲ್ಲಪ್ಪ, ಅಲ್ಲಿ ಗಾಡಿ ಬುಕ್ ಮಾಡ್ತೀವಲ್ಲ ಅಲ್ಲಿ.
ಬಿಸಿಲು ಏನಾದ್ರು ಹಾಕು ತಲೆ ಮೇಲೆ.
ತಗೋ ಗಾಡಿ.
ಹಾ.
ಗಾಡಿ ತಗೋ ಹೋಗಿ, ನಿಂತಿರ್ತೀವಿ.
ತಗೋ ಮತ್ತೆ ಇಟ್ಕೋ.
ಓಕೆ, ನಾವು ಶೋರೂಮ್ ಹತ್ರ ಹೋಗಿ, ಅಂದರೆ ಮನೆ ಹತ್ರ ಇರೋ ಚಿಕ್ಕ ಶೋರೂಮ್ ಹತ್ರನೇ ಹೋಗಿ ಗಾಡಿಗೆ ಏನೇನು ಬೇಕು ಎಲ್ಲ NOC ಅದು ಇದೆಲ್ಲ ಕೊಟ್ಟು ಗಾಡಿ ಬುಕ್ ಮಾಡ್ಕೊಂಡ್ವಿ. ಸೊ ನಾಳೆ ಹಬ್ಬದ ದಿನ ಅದು ಡೆಲಿವರ್ ಆಗ್ತಾಯಿದೆ. ತುಂಬಾ ಖುಷಿ ಆಗ್ತಿದೆ, ಹಬ್ಬದ ದಿನ ಲಕ್ಷ್ಮಿ ಬರ್ತಿದೆ ಅಂತ. ಸೊ ಅದು ಯಾವ ಗಾಡಿ ತೊಗೋತಾ ಇದ್ದೀವಿ, ಏನು ಎತ್ತ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ, ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.